ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಬಸ್ತವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಗಣಿಗಾರಿಕೆ ನಿಲ್ಲಿಸುವಂತೆ ಆಗ್ರಹಿಸಿ ಅಮರಣಾಂತ ಉಪವಾಸ ನಡೆಸಿದ್ರು. ಗ್ರಾಮದ ಸರ್ವೆ ನಂಬರ್ 102ರ 8 ಎಕರೆ ಜಮೀನಿನಲ್ಲಿ 8 ವರ್ಷಗಳ ಅವಧಿಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಯವರ ಆದೇಶದಂತೆ ತರಡೆ ಬ್ರದರ್ಸ್ ಗುತ್ತಿಗೆ ಪಡೆದು ಗಣಿಗಾರಿಕೆ ನಡೆಸುತ್ತಿದ್ದಾರೆ. ಗಣಿಗಾರಿಕೆ ನಡೆಯುತ್ತಿರುವ ಪ್ರದೇಶದ ಸುತ್ತಮುತ್ತಲೂ ಇರುವ ಮನೆಗಳು, ಶಾಲಾ ಕಟ್ಟಡ ಶೀತಲಗೊಳ್ಳುವ ಸಾಧ್ಯತೆ ಇದ್ದು, ಗಣಿಗಾರಿಕೆಗೆ ವಿದ್ಯಾರ್ಥಿಗಳಿಗೆ ಅಪಾಯದ ಗಂಟೆ ಆಗಿದೆ ಎಂದು ಮುಖಂಡ ಸುನಿಲ್ ಕಾಂಬಳೆ ಆಕ್ರೋಶ ವ್ಯಕ್ತಪಡಿಸಿದ್ರು.
ಗ್ರಾಮ ಅಂತೇಳಿ ಸರ್ವೆ ನಂಬರ್ 102 ಗೈರಾನ್ ಜಮೀನು. ತರ್ಡೆ ಕಂಟ್ರಸ್ಟ್ ಅವ್ರಿಗೆ 10 ಎಕರೆ 8 ಎಕರೆ 10 ವರ್ಷ ಲೀಸಿಗೆ ಅಂತ ಕೊಟ್ಟಿದ್ದಾರೆ ಮೈನಿಂಗ್ ಮಾಡಕ್ಕೆ, ಗಣಿಗಾರಿಕೆ ಮಾಡಕ್ಕೆ. ಇಲ್ಲಿ ಬಾವಿ ಇದಾವೆ ಮತ್ತು ಕೆರೆ ಅದಾವೆ, ಶಾಲಾ ಕಟ್ಟಡಗಳದಾವು ಮತ್ತು ಕೃಷಿ ಭೂಮಿ ಐತಿ. ಸುಮಾರು 4,000 ರಿಂದ 5,000 ಕುರಿಗಳು ಮತ್ತು ದನಕರುಗಳು ಅದಾವ. ಆದರೂ ಯಾವುದೇ ಲೆಕ್ಕಸದೆ, ಯಾವುದೇ ವಿಚಾರಣೆ ಮಾಡದೆ ಗಣಿಗಾರಿಕೆ ಅನುಮೋದನೆ ನೀಡಿದ್ದಾರೆ. ಇದರಿಂದ ತುಂಬ ಬಸ್ತವಾಡ ಗ್ರಾಮದ ಜನರಿಗೆ ತುಂಬ ತೊಂದರೆ ಆಗ್ತೈತೆ. ಮತ್ತು ಎಸ್ ಅವರಿಗೆ ಮತ್ತು DC ಅವ್ರಿಗೆ ಮನವಿ ಕೊಟ್ಟರು, ಯಾವುದೇ ರೀತಿ ಸ್ಪಂದನೆ ಮಾಡಿಲ್ಲ. ನಿನ್ನೆ ನಾವು 16ನೇ ತಾರೀಕು ಮಾನ್ಯ ತಹಶೀಲ್ದಾರ್ ಅವ್ರಿಗೆ ಉಪವಾಸ ಸತ್ಯಾಗ್ರಹ ಕೈಗೊಳ್ತೇವೆ ಅಂತೇಳಿ ಮನವಿ ಕೊಟ್ಟಿದ್ವು. ಆದರೂ ನಾವು ಬೆಳಗ್ಗೆ 9 ಗಂಟೆಯಿಂದ ಇನ್ನೂವರೆಗೂ ಸತ್ಯಾಗ್ರಹ ಮಾಡತ್ತೀವಿ. ಆದರೂ ಇನ್ನೂವರೆಗೂ ಇಲ್ಲಿ ಯಾರೂ ಅಧಿಕಾರಿಗಳು ಒಬ್ಬರು ಸುಳೋದಿಲ್ಲ.
ಕೆರೆ ಹಾಗೂ ಬಾವಿಗಳು ಇರುವುದರಿಂದ ದನಕರುಗಳು, ಕುರಿ ಮತ್ತು ಮೇಕೆಗಳಿಗೆ ನೀರು ಕುಡಿಸಲು ಅವಲಂಬಿತವಾದ ಕೆರೆಗೆ ಹಾನಿಯಾಗಿ ನೀರು ಪೋಲಾಗುವುದು, ಧೂಳಿನಿಂದ ನೀರು ಕಲುಷಿತಗೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. ಗಣಿಗಾರಿಕೆ ವಿರೋಧಿಸಿ ಅಮರಣಾಂತ ಉಪವಾಸ ಸತ್ಯಾಗ್ರಹ ಮತ್ತು ಪ್ರತಿಭಟನೆ ಮಾಡುತ್ತಿರುವ ಗ್ರಾಮಸ್ಥರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಆದೇಶವನ್ನು ರದ್ದುಪಡಿಸಬೇಕೆಂದು ಆಗ್ರಹಿಸಿದರು.
ರಾಯಬಾಗ್ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ ತರಡೆ ಬ್ರದರ್ಸ್ ಅವರಿಗೆ 8 ಎಕರೆ ಜಾಗವನ್ನು, ಗಾರ್ಯಾನ್ ಜಾಗವನ್ನು ಕಲ್ಲು ಗಣಿಗಾರಿಕೆ ಮಾಡೋಕೆ ಕೊಟ್ಟಿದ್ದರು. ತಹಶೀಲ್ದಾರ್ ಸಾಹೇಬರು, AC ಸಾಹೇಬರು, DC ಸಾಹೇಬರು ಬಂದು ಯಾವುದೇ ಎನ್ಕ್ವೈರಿ ಮಾಡಲ್ದ ಅವರಿಗೆ ಅಲಾಟ್ಮೆಂಟ್ ಮಾಡಿದರು. ಇಲ್ಲಿ ಎಲ್ಲ ರೈತರಿಗೆ ಸಮಸ್ಯೆ ಐತಿ. ಶಾಲಾ ಕಾಲೇಜುಗಳು ಇವೆ ಮತ್ತು ರೈತರ ಜಮೀನಿದೆ, ನೀರಾವರಿ ಕುಗ್ಗು ಹೋಗುತ್ತದೆ. ಅದಕ್ಕಾಗಿ ನಾವು ಎಲ್ಲ ರೈತರು ಕೂಡಿ ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನು ಬಂದ್ ಮಾಡುವವರೆಗೆ ನಮ್ಮ ಎಲ್ಲರೂ ಹೋರಾಟ ಇರುತ್ತದೆ. ಗ್ರಾಮ ಪಂಚಾಯತ್ ಠರಾವ್ ಕೊಟ್ಟಿದ್ದೇವ್ರಿ, DC ಸಾಹೇಬ್ರಿಗೆ ಕೊಟ್ಟಿದ್ದೇವ್ರಿ, ತಹಶೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಿದ್ದೇವ್ರಿ, AC ಸಾಹೇಬ್ರಿಗೆ ಕೊಟ್ಟಿದ್ದೇವ್ರಿ. ಯಾವುದೂ ಕ್ರಮ ಬಂದಿಲ್ಲ ರೀ ಇನ್ನೂವರೆಗೆ.
ಗಣಿಗಾರಿಕೆ ನಡೆಸಲು ಅನುಮತಿ ಕೊಟ್ಟ ಜಿಲ್ಲಾಧಿಕಾರಿ ವಿರುದ್ಧ ಗ್ರಾಮಸ್ಥರು ಧಿಕ್ಕಾರ ಘೋಷಣೆ ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಜರುಗಿತ್ತು. ಹಗಲು ರಾತ್ರಿ ಮಳೆ ಅನ್ನದೇ ನಿರಂತರ ಸತ್ಯಾಗ್ರಹ ನಡೆಸುತ್ತಿದ್ದ ಗ್ರಾಮ ಪಂಚಾಯಿತಿ ಸದಸ್ಯ ಸುನಿಲ್ ಕಾಂಬ್ಳೆ ಹಾಗೂ ಇನ್ನೋರ್ವನ ಆರೋಗ್ಯದಲ್ಲಿ ಏರುಪೇರಾಗಿ ಆಂಬ್ಯುಲೆನ್ಸ್ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ಕೊಟ್ಟ ತಾಲೂಕು ದಂಡಾಧಿಕಾರಿ ಸುರೇಶ್ ಮುಂಜಿ ಜಿಲ್ಲಾಧಿಕಾರಿ ಗಮನಕ್ಕೆ ತರುವುದಾಗಿ ಸತ್ಯಾಗ್ರಹ ಮಾಡುತ್ತಿರುವ ಗ್ರಾಮದ ಜನರಿಗೆ ಭರವಸೆ ನೀಡಿದ್ದಾರೆ. ಉಪವಾಸ ಸತ್ಯಾಗ್ರಹ ಕೈಗೊಂಡು ಅನಾರೋಗ್ಯಕ್ಕೆ ಈಡಾದವರನ್ನು ಆರೋಗ್ಯ ವಿಚಾರಣೆ ಮಾಡದೆ ಅಧಿಕಾರಿಗಳು ಬೇಜವಾಬ್ದಾರಿತನ ಮೆರೆದಿದ್ದಾರೆ ಎನ್ನಬಹುದು. Sanju Byakode, KMM Kannada news, Raibag.